ಇಲ್ಲಿರ್ತಾವ.
ಸ್ನೇಹಿತರೆ, ಇದು ನೋಡಿ, ಇದು ರೋಡು ಎಲ್ಲಿಂದ ಅಂತಂದರೆ ನಡುನಹಳ್ಳಿ ಮತ್ತು ಬೊಮ್ಮೆನಹಳ್ಳಿಗೆ ಹೋಗೋ ಮಧ್ಯದಲ್ಲಿದೆ. ಇದು ಕಿಡುಕ್ನಹಳ್ಳಿಗೆ ಅಟ್ಯಾಚ್ ಆಗುತ್ತೆ. ಈ ಕಡೆ ಆ ಕಡೆಯಿಂದ ಕಿಡುಕ್ನಹಳ್ಳಿಯಿಂದ ನಿಮಗೆ ಇದಕ್ಕೆ ಅಟ್ಯಾಚ್ ಆಗುತ್ತೆ. ಅದು ನಡುನಹಳ್ಳಿ ರೋಡು ಬೆಟ್ಟ ಈ ಕಡೆ ಬೊಮ್ಮೆನಹಳ್ಳಿಗೆ ಹೋಗುತ್ತೆ. ಇದು ಬಂದ್ಬಿಟ್ಟು ನಿಮಗೆ ಅರಸೀಕೆರೆ, ಪಂಚನಹಳ್ಳಿ ಹಿಂಗೂ ಅಟ್ಯಾಚ್ ಆಗುತ್ತೆ. ಈ ರೋಡು ನಮ್ಮ ಅನಿಸಿಕೆಯ ಪ್ರಕಾರ ಆ, ಹಾಗೇ ಇಲ್ಲ ಅಂದ್ಕೊಂಬಿಡಿ. ಇದು ಮಡ್ ರೋಡ್ ಇತ್ತು. ಕಮ್ಮಿ ಅಂತಂದ್ರೆ ಒಂದು ಐವತ್ತು ಅರುವತ್ತು ವರ್ಷದಿಂದನೂ ಇದು ಮಡ್ ರೋಡೇ ಇತ್ತು, ಕಾಲ್ ರೋಡ್ ಥರ. ಇವಾಗ ಇತ್ತೀಚೆಗೆ ನೋಡಿ ರೋಡ್ ಆಗಿದೆ. ಯಾರೇ ಮಾಡಿರಲಿ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಬೇಕು. ಎಷ್ಟೋ ವರ್ಷಗಳ ನಂತರ, ಹತ್ತತ್ರ ಐವತ್ತು ಅರುವತ್ತು ವರ್ಷದ ನಂತರ ಇದು ರೋಡ್ ಆಗಿದೆ, ಟಾರ್ ರೋಡ್ ಆಗಿದೆ ಅಂತಂದರೆ ನಿಜಕ್ಕೂ ಅವರಿಗೆ ಧನ್ಯವಾದ ಹೇಳಲೇಬೇಕು. ಹಂಗಾಗಿನೇ ಈ ವಿಡಿಯೋ ಮಾಡ್ತಾ ಇರೋದು. ರೋಡ್ನೂ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ದಿನಗಳು ಉಳಿಸ್ಕೊಳ್ಳಿ ಜನರು ಅಷ್ಟೇ, ತುಂಬ ದಿನ ಉಳಿಸ್ಕೊಳ್ಳಿ ಅಂತ ನಾವು ಇದಕ್ಕೆ ಆಶಿಸೋಣ. ಹಂಗಾಗಿ ಇವ್ರಿಗೆ ಯಾರೇ ಮಾಡಿರಲಿ, ಯಾರೇ ಶಾಸಕರಾಗಿರಲಿ, ಅಧಿಕಾರಿಗಳಾಗಿರಲಿ, ಯಾರೇ ಆಗಿರಲಿ, ಇಲ್ಲಿಗೆ ರೋಡನ್ನು ಸ್ಯಾಂಕ್ಷನ್ ಮಾಡಿ ಇಲ್ಲಿ ರೋಡ್ ಆಗೋ ಥರ ಮಾಡಿದ್ದಕ್ಕೆ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳೋಣ. ಓಕೆನಾ? ಅವರಿಗೆ ಧನ್ಯವಾದಗಳು ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Okay, bye bye.